ಒಂದು ವಾರದ ಹಿಂದೆ ಅಥವಾ ಹತ್ತು ದಿವಸದ ಹಿಂದೆ Karnataka ರಾಜ್ಯ ಸರ್ಕಾರ ನಮ್ಮ ರಾಘವೇಂದ್ರ ಕೋಆಪರೇಟಿವ್ ಬ್ಯಾಂಕು ಮತ್ತು ವಸಿಷ್ಠ ಸೌಹಾರ್ದ ಸೊಸೈಟಿ ಮತ್ತು ಗುರು ಸಾರ್ವಭೌಮ ಸೊಸೈಟಿ ಈ ಮೂರನ್ನು ಸಿ ಬಿ ಐ ತನಿಖೆಗೆ ಕೊಡ್ತು. ಸಾಧಾರಣ ಎರಡು ಸಾವಿರದ ಮುನ್ನೂರ ಎಪ್ಪತ್ತೈದು ಕೋಟಿ ಹಗರಣ ಇದು ಅಂತ ಹೇಳಿ ಅದನ್ನ ಎಸ್ಟಿಮೇಟ್ ಮಾಡಿದ್ರು. ನಮ್ಮ ಹತ್ರ ಡಾಕ್ಯುಮೆಂಟ್ ಇದೆ, ಎಷ್ಟು ಜನ ಸತ್ತೋಗಿದ್ದಾರೆ. ಇವತ್ತು ನೂರಾರು ಜನ ಸತ್ತೋಗಿದ್ದಾರೆ, ಒಬ್ರು ಇಬ್ರು ಅಲ್ಲ, ನೂರಾರು ಜನ ಸತ್ತೋಗಿದ್ದಾರೆ. ನೂರಾರು ಸಾವಿರಾರು ಜನಕ್ಕೆ ಅವರ ಲೈವ್ಲಿಹುಡ್ ಹೊಟ್ಟೋಗಿದೆ. ನಮ್ಮ ಹಕ್ಕನ್ನು ನಾವು ಕೇಳಿದ್ವಿ, ನಮ್ಮ ಮೇಲೆ ಕೇಸ್ಗಳು ಹಾಕಿದ್ರು, ನಮ್ಮ ಮೇಲೆ ನಮ್ಮನ್ನು ಅರೆಸ್ಟ್ ಮಾಡಿದ್ರು, ವಿಧಾನಸೌಧ ಮುಂದೆ ಹೋಗಿ ನಾವು ಗಲಾಟೆ ಮಾಡಿದ್ವಿ. ನಮ್ದು ಇದ್ದಿದ್ದ ಡಿಮ್ಯಾಂಡು ಒಂದೇನೆ, ಈ ಡೆಪಾಸಿಟರ್ಸ್ಗೆ ಯಾವ ರೀತಿ ರಿವೈವ್ ಮಾಡ್ತೀರಾ ಅನ್ನೋದನ್ನ ಹೇಳಬೇಕು. ತೇಜಸ್ವಿ ಸೂರ್ಯ ಅವರು ಸಂಸದರು ಇದನ್ನ ಪೂರ್ತಿ ಜವಾಬ್ದಾರಿ ತಗೊಂಡ್ರು. ಅವ್ರಿಗೆ ಯಾರು ತಗೊಳ್ಳಿ ಅಂತ ಕೇಳಿದ್ರು ಏನೋ ಗೊತ್ತಿಲ್ಲ, ಬಟ್ ಎನಿವೆ ಇದು ಅವರ ಕ್ಷೇತ್ರಕ್ಕೆ ಬರುತ್ತೆ ಅಂತ ಹೇಳಿ ಕಮಿಷನರ್ ಯಾರಿದ್ರು ಈ ಸೈಡ್ ಇದನ್ನು ಸಿ ಬಿ ಐ ಕೊಡಬಾರ್ದು ಅಂತ ಹೇಳಿದ್ರು. ಅದೇನಕ್ಕೆ ನನಗೆ ಗೊತ್ತಿಲ್ಲ, ಅದನ್ನ ಡೀರೇಲ್ ಆಗತ್ತೆ ಅದಾಗತ್ತೆ ಏನಕ್ಕೆ ನನಗೆ ಗೊತ್ತಿಲ್ಲ. ನಮಸ್ಕಾರ, ನಾನು ಡಾಕ್ಟರ್ ಶಂಕರ್ ಗುಹಾ ದ್ವಾರಕನಾಥ್ ಅಂತ. ಇತ್ತೀಚೆಗೆ ತಾವೆಲ್ಲ ನೋಡಿರ್ಬೋದು, ಒಂದು ವಾರದ ಹಿಂದೆ ಅಥವಾ ಹತ್ತು ದಿವಸದ ಹಿಂದೆ Karnataka ರಾಜ್ಯ ಸರ್ಕಾರ ನಮ್ಮ ರಾಘವೇಂದ್ರ ಕೋಆಪರೇಟಿವ್ ಬ್ಯಾಂಕು ಮತ್ತು ವಸಿಷ್ಠ ಸೌಹಾರ್ದ ಸೊಸೈಟಿ ಮತ್ತು ಗುರು ಸಾರ್ವಭೌಮ ಸೊಸೈಟಿ ಈ ಮೂರನ್ನು ಸಿ ಬಿ ಐ ತನಿಖೆಗೆ ಕೊಡ್ತು. ಈ ಮೂರನ್ನು ಸಿ ಬಿ ಐ ಕೊಡಬೇಕು ಅಂತ ಹೇಳಿ ಸಾಧಾರಣ ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿಯಿಂದ ನಾವು ಇದಕ್ಕೆ ಹೋರಾಟ ಶುರು ಮಾಡಿದ್ವಿ. ಬೇಕಾದಷ್ಟು ಸಲ ರಸ್ತೆಗೆ ಇಳಿದಿದ್ವಿ, ಸಾವಿರಾರು ಜನ ಡೆಪಾಸಿಟರ್ಸ್ಗಳು ನಮ್ಮ ಜೊತೆ ಕೈ ಜೋಡಿಸಿದ್ರು, ಬೇರೆ ಬೇರೆ ರೀತಿಯಾದ ಪ್ರಯತ್ನ ಮಾಡಿದ್ವಿ. ಹಿಂದೆ ಇದ್ದಂಥ ಬಿ ಜೆ ಪಿ ಸರ್ಕಾರ ಇದನ್ನ ಪದೇ ಪದೇ ಕೊಡ್ತೀವಿ ಕೊಡ್ತೀವಿ ಅಂತ ಹೇಳಿದ್ರು, ಬಟ್ ಕೊಡ್ಲಿಲ್ಲ. ಇದೆಲ್ಲದಕ್ಕಿಂತ ಮುಂಚೆ ಸಣ್ಣದಾಗಿ ಒಂದು ಈ ಬ್ಯಾಂಕಿನ ಹಗರಣದ ಬಗ್ಗೆ ನಾನು ಹೇಳ್ತೀನಿ. ಇದ್ರ ಎಷ್ಟು ವಿಸ್ತಾರವಾಗಿದೆ ಅನ್ನೋದು ಜನಸಾಮಾನ್ಯರಿಗೆ ಅರ್ಥ ಆಗ್ಬೇಕಾಗಿರುವಂಥ ವಿಷಯ. ಯಾಕೆಂದ್ರೆ ಎವ್ರಿ ಥರ್ಡ್ ಪರ್ಸನ್ ಆಲ್ಮೋಸ್ಟ್ Karnataka ದಲ್ಲಿರುವಂಥ every third person is a victim of Souharda scams. ಅದರಿಂದ ಈ ಇದನ್ನ ಅರ್ಥ ಮಾಡ್ಕೊಳ್ಳೋದು ಎಲ್ರಿಗೂ ಬೇಕು ಅಂತ ನನಗನ್ಸುತ್ತೆ. ರಾಘವೇಂದ್ರ ಕೋಆಪರೇಟಿವ್ ಬ್ಯಾಂಕ್ ಹಗರಣ ಎರಡ್ ಸಾವಿರದ ಇಪ್ಪತ್ತನೇ ಇಸ್ವಿ ಜನವರಿ ತಿಂಗಳು ಹತ್ತನೇ ತಾರೀಕು ಬೆಳಕಿಗೆ ಬಂದಿದ್ದು. ಸಾಧಾರಣ ಎರಡ್ ಸಾವಿರದ ಮುನ್ನೂರ ಎಪ್ಪತ್ತೈದು ಕೋಟಿ ಹಗರಣ ಇದು ಅಂತ ಹೇಳಿ ಅದನ್ನ ಎಸ್ಟಿಮೇಟ್ ಮಾಡಿದ್ರು. ಅದರದೇ ಆದಂಥ ಒಂದು ಸಿಸ್ಟರ್ ಕನ್ಸರ್ನ್ ಇದೆ, ಗುರು ಸಾರ್ವಭೌಮ ಸೊಸೈಟಿ ಅಂತ ಹೇಳಿ, ಅದು ಸೌಹಾರ್ದ, ಅದ್ರದ್ದೊಂದು ಮುನ್ನೂರ ಎಪ್ಪತ್ತೈದು ಕೋಟಿ ಹಗರಣ ಅಂತ ಹೇಳಿ ಎಸ್ಟಿಮೇಟ್ ಮಾಡಿದ್ರು. ಅದ್ರ ಜೊತೆ ಇನ್ನೊಂದು ಸಿ ಬಿ ಐಗೆ ಹೋಗಿರೋದು ವಸಿಷ್ಠ ವಸಿಷ್ಠ ಸೌಹಾರ್ದ ಸೊಸೈಟಿ, ಅದು ಕೂಡ ಒಂದು ನಾನ್ನೂರರಿಂದ ಐನೂರು ಕೋಟಿ. ಇದನ್ನ ಸರಿಯಾಗಿ ಮಾಹಿತಿ ಬಂದಿಲ್ಲ, but around five hundred crores estimate ಅಂತ ನಾವು ಅನ್ಕೊಂಡಿದ್ವಿ. ಇದ್ರ ಜೊತೆಗೆ ರಾಘವೇಂದ್ರ ಬ್ಯಾಂಕ್ನಲ್ಲಿ ಯಾರಿಗೂ ಗೊತ್ತಿಲ್ಲದೆ ಇರುವಂಥದ್ದು ಮತ್ತೆ ಆಚೆ ಕಡೆ ಮಾತಾಡದೇ ಇರುವಂಥ ಒಂದು ವಿಷಯ ಏನು ಅಂತಂದ್ರೆ, ಸೌಹಾರ್ದ ಸೊಸೈಟಿಗಳು ಸುಮಾರು ನೂರ ಇಪ್ಪತ್ತು ಸೌಹಾರ್ದ ಸೊಸೈಟಿಗಳು ಇದರಲ್ಲಿ ದುಡ ದುಡ್ಡನ್ನ ಇಟ್ಟಿದ್ದಾರೆ. There is a rule, cooperative ಬ್ಯಾಂಕ್ನಲ್ಲಿ ಇಷ್ಟು ಸೌಹಾರ್ದ ಸೊಸೈಟಿಗಳು ದುಡ್ಡಿಡಬೇಕು ಅಂತ ಆ ಥರದೊಂದು ಕಾನೂನಿದೆ, ಹಂಗಾಗಿ ಇದರಲ್ಲಿ ಇಟ್ಟಿದ್ದಾರೆ. ಬಟ್ ಇದರಲ್ಲೇ ಯಾಕೆ ಇಟ್ಟರು ಅಂತ ಹೇಳಿ ತನಿಖೆ ಮಾಡಿ ಅಂತ ಹೈಕೋರ್ಟ್ ಒಂದು ಆದೇಶ ಕೊಟ್ಟಿದೆ. ಅದ್ರ ಮೇಲೆ ಯಾರು ತನಿಖೆ ಮಾಡಲಿಲ್ಲ.
ನೂರ ಇಪ್ಪತ್ತು ಸೊಸೈಟಿ ಇಟ್ಟಿದ್ದಾರೆ. ಆ್ಯಾವ್ರೇಜ್ ಒಂದೊಂದು ಸೊಸೈಟಿನಲ್ಲೂ ಸಾವಿರ ಜನ ಇದ್ದಾರೆ ಅಂತಂದರೆ ಒಂದು ಕಾಲು ಲಕ್ಷ ಜನ ಎಫೆಕ್ಟ್ ಆಗಿದ್ದಾರೆ. ಅದು ಎಷ್ಟು ಕೋಟಿ ಹಗರಣ ಅನ್ನೋದನ್ನ ಇನ್ನು ಯಾರು ಎಸ್ಟಿಮೇಟೇ ಮಾಡಿಲ್ಲ, but probably it runs to at least ಒಂದು ಸಾವಿರ ಕೋಟಿ ತನಕ ಹೋಗುತ್ತೆ ಅನ್ನೋ ಒಂದು ಎಸ್ಟಿಮೇಟ್ ಇದೆ. ಸೊ ಹಗರಣ ಬೆಳಕಿಗೆ ಬಂತು ಕೂಡಲೇ ತರ್ಟಿ ಫೈವ್ ಎ ಕಾನೂನನ್ನ ಆರ್ ಬಿ ಐ ಹೇರಿದ್ರು. ತರ್ಟಿ ಫೈವ್ ಎ ಅಂತಂದರೆ ಬ್ಯಾಂಕಿಂಗ್ ಆ್ಯಕ್ಟಿವಿಟೀಸ್ನ ನಿಲ್ಲಿಸಬೇಕು. ಒಂದು ಅಡ್ಮಿನಿಸ್ಟ್ರೇಟರ್ನ ಅಪಾಯಿಂಟ್ ಮಾಡಿದ್ರು. ಆ ಅಡ್ಮಿನಿಸ್ಟ್ರೇಟರ್ನ ಏನು ಬ್ಯಾಂಕಿಂಗ್ ಆ್ಯಕ್ಟಿವಿಟೀಸ್ ನಡಿಬಾರ್ದು, ಡೆಪಾಸಿಟ್ಸು ವಿತ್ಡ್ರಾಲ್ಸ್ ಏನೂ ಆಗಬಾರ್ದು ಅಂತೇಳಿ ಒಂದು ಕಾನೂನು ತಂದರು. ಜನ ಎಲ್ಲ ಗೊತ್ತಿರೋ ಹಂಗೆ ಕಂಗಾಲಾದರು, ಒಂದಷ್ಟು ಜನ ಬಂದರು, ಗಲಾಟೆ ಆಯಿತು, ಎಲ್ಲ ಆಯಿತು. ಆಮೇಲೆ ಅದನ್ನ ಸಿ ಐ ಡಿಗೆ ಕೊಟ್ಟರು. ಅವಾಗಿದ್ದಂಥ ಬಿ ಜೆ ಪಿ ರಾಜ್ಯ ಸರ್ಕಾರ ಸಿ ಐ ಡಿ ಕೊಟ್ಟರು. ಮೂವತ್ತೈದು ಸಾವಿರ ಫಸ್ಟ್ ವಿಡ್ರಾ ಮಾಡ್ಕೊಳ್ಬೋದು ಅಂತೇಳಿ ಒಂದು ಕಾನೂನು ತೊಗೊಂಬಂದ್ರು. ಅದಾದ್ಮೇಲೆ ಒಂದು ಲಕ್ಷ ಮಾಡ್ಕೋಬೋದು ಅಂತ ಹೇಳಿದ್ರು. ನಲವತ್ತಾರು ಸಾವಿರ ಜನ ಡೆಪಾಸಿಟರ್ಸ್ ಇದರಲ್ಲಿ ಇದ್ದಿದ್ದು, ಅಂದ್ರೆ ಪ್ರೈಮರಿ ಡೆಪಾಸಿಟರ್ಸ್. ನಾನು ಸೊಸೈಟಿಯಲ್ಲಿರುವಂಥ ಡೆಪಾಸಿಟರ್ಸ್ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಆ ನಲವತ್ತಾರು ಸಾವಿರ ಜನದಲ್ಲಿ ಒಂದು ಲಕ್ಷ ಡೆಪಾಸಿಟ್ ತಗೊಂಡ ಮೇಲೆ ಸುಮಾರು ಇನ್ನೊಂದು ಇಪ್ಪತ್ತು ಸಾವಿರ ಜನ ಉಳ್ಕೊಂಡ್ರು. ಅದಾದ್ಮೇಲೆ D I C G C ಕಾನೂನು ಬಂತು. ಆ D I C G C ಕಾನೂನಿನಲ್ಲಿ ಐದು ಲಕ್ಷ ತನಕ ಡೆಪಾಸಿಟ್ ವಿಡ್ರಾ ಮಾಡ್ಕೊಳ್ಬೋದು ಅಂತ ಹೇಳಿದ್ರು. ಅದನ್ನ ಹೋದ್ಮೇಲೆ ಇವತ್ತೊಂದು ಎಂಟರಿಂದ ಹತ್ತು ಸಾವಿರ ಜನ ಡೆಪಾಸಿಟರ್ಸ್ ಉಳ್ಕೊಂಡಿದ್ದಾರೆ. D I C G C ಬಗ್ಗೆನೂ ಸಣ್ಣದಾಗಿ ನಾನು ಹೇಳ್ತೀನಿ. Deposit Insurance Credit Guarantee Cooperation ಅಂತೇಳಿ ಇದೊಂದು ಸಂಸ್ಥೆ, ಕೇಂದ್ರ ಸರ್ಕಾರದ ಫೈನಾನ್ಸ್ ಮಿನಿಸ್ಟ್ರಿ ಕೆಳಗಡೆ ಬರುವಂಥ ಒಂದು ಸಂಸ್ಥೆ. ಆ ಸಂಸ್ಥೆ ಅವ್ರದ್ದು ಹೇಗೆ ನಡೀತದೆ ಅಂತಂದರೆ, ಪ್ರತಿ ನೂರು ರೂಪಾಯಿ ಮೇಲೆ ಹನ್ನೆರಡು ಪೈಸಾ ಅಷ್ಟು ದುಡ್ಡು ಆ ಬ್ಯಾಂಕ್ ಕಟ್ಟಬೇಕು ಆ ಸಂಸ್ಥೆಗೆ. ಇವತ್ತು I think they have deposits to the tune of one point four or one point five lakh crores. So ಈ ಥರ ಬ್ಯಾಂಕ್ ಡಿಸ್ಟ್ರೆಸ್ ಆದಾಗ ಒಂದು ಮಟ್ಟಕ್ಕೆ ನಮ್ಮ ದುಡ್ಡು ನಮಗೆ ಕೊಡ್ತಾರೆ. ಇವು D I C G C ಮುಂಚೆ ಒಂದು ಲಕ್ಷಕ್ಕಿತ್ತು, ಈಗ ಎರಡು ಸಾವಿರದ ಹದಿನೆಂಟರಲ್ಲೋ ಹತ್ತೊಂಬತ್ತರಲ್ಲೋ ಅದನ್ನು ಎರಡು ಸಾವಿರದ ಎರಡು ಸಾವಿರದ ಇಪ್ಪತ್ತರಲ್ಲಿ ಅದನ್ನು ಐದು ಲಕ್ಷಕ್ಕೆ ಏರಿಸಿದ್ರು. ನೀವು ಒಂದು ಬ್ಯಾಂಕ್ನಲ್ಲಿ ನಿಮ್ದು ಎಷ್ಟೇ ಡೆಪಾಸಿಟ್ ಇಟ್ಟಿರಲಿ, ನೀವು ಐದು ಲಕ್ಷ ಆದರೂ ಇಡಿ, ಒಂದು ಲಕ್ಷ ಆದರೂ ಇಡಿ, ಅಥವಾ ಒಂದು ಕೋಟಿ ಆದರೂ ಇಡಿ, ನಿಮ್ಗೆ ಐದು ಲಕ್ಷದ ತನಕ ನಿಮ್ಮ ದುಡ್ಡು ನಿಮಗೆ ಗ್ಯಾರಂಟಿ ಬರುತ್ತೆ. Which means to say ಐದು ಲಕ್ಷದ ಮೇಲೆ ಯಾವ ಬ್ಯಾಂಕಲ್ಲೂ ಇಡಬಾರ್ದು ಅಂತಂದರೆ ಫಾರ್ ಕಲೋಕಿಯಲ್ ಅಂಡರ್ಸ್ಟ್ಯಾಂಡಿಂಗ್. ಸೊ ಇದಿಷ್ಟು ಸಣ್ಣದಾಗಿ ಬ್ಯಾಕ್ಗ್ರೌಂಡು. ನಾವು ಸಾಕಷ್ಟು ಹೋರಾಟ ಮಾಡಿ ಇದರಲ್ಲಿ ಬೇರೆ ಬೇರೆ ರೀತಿಯಾದ ಡೆಪಾಸಿಟರ್ಸ್ನ ಇವ್ರನ್ನೆಲ್ಲರನ್ನೂ ನಾವು ಮಾತಾಡಿಸಿದಾಗ ನಮಗೆ ಬಂದಂಥ ಮಾಹಿತಿನಲ್ಲಿ ಇದರಲ್ಲಿ ಅಲ್ಲಿದ್ದಂಥ ಸ್ಥಳೀಯ ಶಾಸಕರು, ಸಂಸದರು ಮತ್ತು ಪಕ್ಕದ ಕ್ಷೇತ್ರದ ಶಾಸಕರು, ಇವರಿಷ್ಟು ಜನದ್ದು ಎಲ್ಲೋ there was some footprints. ನಾನು ಸ್ವತಃ ಈ ಒಂದು ಬ್ಯಾಂಕಿನ ಹಗರಣನ ಏನಕ್ಕೆ ಹೋರಾಟ ಮಾಡಬೇಕು ಅಂತದ್ದು ನನ್ನ ತಲೆಗೆ ಬಂದಿದ್ದು, ನನ್ನ ಜೊತೆ ಒಬ್ಬ ಓದ್ದಂಥ ವ್ಯಕ್ತಿ ಆ ಬೇರೆ ದೇಶದಲ್ಲಿ ಕೆಲಸ ಮಾಡ್ತಾ ಇದ್ದ. ಕೆಲಸ ಮಾಡೋ ಸಂದರ್ಭದಲ್ಲಿ ತಂದೆಗೆ ಅಷ್ಟು ಇಷ್ಟು ದುಡ್ಡು ಕೊಟ್ಟು ಕಳಿಸ್ತಾ ಇದ್ದ. ಚೆನ್ನಾಗಿ he was doing very well.
ತಂದೆ ದುಡ್ಡು ಕೂಡಿಟ್ಟು ಅದನ್ನು ಈ ಬ್ಯಾಂಕ್ನಲ್ಲಿ ಏನೋ ಒಂದಿಷ್ಟು ಇಂಟ್ರೆಸ್ಟ್ ಜಾಸ್ತಿ ಬರುತ್ತೆ ಅಂತ ಹೇಳಿ ಅದನ್ನು ಇಲ್ಲಿಟ್ಟರು. ಆ ಬ್ಯಾಂಕ್ ಮುಳುಗ್ತು, ಅದ್ರ ಜೊತೆ ಅವ್ರ ದುಡ್ಡು ಮುಳುಗ್ತು. ನಾನು ಸಂಪಾದನೆ ಮಾಡಿದ ದುಡ್ಡು ಹೋದರೆ ಪರವಾಗಿಲ್ಲ, ಮಗ ಕಳಿಸಿದ ದುಡ್ಡು ನಾನು ಹಾಳು ಮಾಡ್ಬಿಟ್ನಲ್ಲ ಅನ್ನೋ ಒಂದು ದುಃಖಕ್ಕೆ ತಂದೆ ಡಿಪ್ರೆಷನ್ಗೆ ಹೋದರು. ಕ ಕ್ರಮೇಣ ಅವರು ಸತ್ತೋದ್ರು. ನಮ್ಮಪ್ಪ ಯಾವುದೋ ದುಡ್ಡಿಗೆ, ನಾನು ಕಳಿಸಿದ ದುಡ್ಡಿಗೆ ಹಿಂಗಾಗೋದ್ನಲ್ಲ ಅಂತೇಳಿ ಮಗ ಡಿಪ್ರೆಷನ್ಗೆ ಹೋದ. ಅಲ್ಲಿ ಬೇರೆ ದೇಶದಲ್ಲಿ ಒಳ್ಳೆ ರೀತಿ ಕೆಲಸ ಮಾಡ್ತಿದ್ದಂಥ ವ್ಯಕ್ತಿ ಕೆಲಸ ಕಳ್ಕೊಂಡ. ಒಳ್ಳೆ ಸಂಸಾರ ಇತ್ತು, ಒಂದು ಚಿಕ್ಕ ಮಗು ಆಗಿತ್ತು ಅವನಿಗೆ, ಸಂಸಾರ ಎಲ್ಲ ಹಾಳಾಯಿತು. ಕಡೆಗೆ ಅವನು ಸಿವಿಯರ್ ಆಗಿ ಡಿಪ್ರೆಷನ್ ಅವನಿಗೆ ಆಗಿ ಅವನು ಕೂಡ ಪ್ರಾಣ ಕಳ್ಕೊಂಡ. ಈ ಒಂದು ಕಾರಣಕ್ಕೆ ನಾನು ಈ ಥರದ್ದು ಇದೊಂದು ಒಂದು ಸಣ್ಣ ಕತೆ ನಾನು ಹೇಳಿದ್ದೀನಿ. ನಮ್ಮ ಹತ್ರ ಡಾಕ್ಯುಮೆಂಟ್ ಇದೆ, ಎಷ್ಟು ಜನ ಸತ್ತೋಗಿದ್ದಾರೆ. ಇವತ್ತು ನೂರಾರು ಜನ ಸತ್ತೋಗಿದ್ದಾರೆ, ಒಬ್ರು ಇಬ್ರು ಅಲ್ಲ, ನೂರಾರು ಜನ ಸತ್ತೋಗಿದ್ದಾರೆ. ನೂರಾರು ಸಾವಿರಾರು ಜನಕ್ಕೆ ಅವರ ಲೈವ್ಲಿಹುಡ್ ಹೊಟ್ಟೋಗಿದೆ. ಮತ್ತು ಎಷ್ಟೋ ಜನ ಮನೆ ಮಾರಿದ ದುಡ್ಡನ್ನ ಇಲ್ಲಿ ಇಂಟ್ರೆಸ್ಟ್ ಜಾಸ್ತಿ ಕೊಡ್ತಾರೆ ಅನ್ನೋ ಒಂದು ಇದಕ್ಕೋ ಅಥವಾ ಯಾರೋ ಜಾತಿ ಇದಕ್ಕೋ ಬೇರೆ ಬೇರೆ ಕಾರಣಕ್ಕೆ ತಗೊಂಬಂದು ಒಂದು ಮೂರು ತಿಂಗಳು ನಾಲ್ಕು ತಿಂಗಳಿಗೆ ಇಟ್ಟಂಥ ದುಡ್ಡನ್ನ ಕಳ್ಕೊಂಡು ಇವತ್ತು ಮನೆನೂ ಇಲ್ಲ ದುಡ್ಡು ಇಲ್ಲ ಅಂತ ಪರಿಸ್ಥಿತಿಗೆ ಬೀದಿಗೆ ಬಂದಿದ್ದಾರೆ ಸಾವಿರಾರು ಜನ, ಒಬ್ರು ಇಬ್ರು ಅಂತಲ್ಲ. ಓದಕ್ಕಾಗದೇ ಇರೋರು, ಕೆಲಸ ಸಿಗದೆ ಬೀದಿ ಬೀದಿ ಪರದಾಡ್ತಾ ಇದ್ದಾರೆ. ನೀವು ಬಸವನಗುಡಿ ಎನ್ ಆರ್ ಕಾಲೋನಿ ಸುಮ್ಮನೆ ಒಂದು ರೌಂಡ್ ಹಾಕೊಂಡ್ ಬಂದ್ರೆ ಯಾರ ಬ್ಯಾ ರಾಘವೇಂದ್ರ ಬ್ಯಾಂಕ್ ಅಂತ ನೀವು ಕೇಳಿದ್ರೆ ತೋರಿಸ್ತಾರೆ, ಅಲ್ಲಿ ನೋಡಿ ಅಲ್ಲಿ ಕೂತಿದ್ದಾರೆ, ಇಲ್ಲಿ ನೋಡಿ ಇಲ್ಲಿ ಕೂತಿದ್ದಾರೆ ಅಂತ. ಇದೇ ತರ ಒಂದು ಕಪಲ್ ಮಲ್ಲೇಶ್ವರಂ ಅಲ್ಲಿ ಸಾಯಿಬಾಬನ ದೇವಸ್ಥಾನದ ಮುಂದೆ ಕೂತ್ಕೊಳ್ತಾ ಇದ್ರು. ಈ ತರ ಬೇಕಾದಷ್ಟು ಎಕ್ಸಾಂಪಲ್ಸ್ ಇದೆ. ಸೊ ನಾನು ಈ ಹೋರಾಟ ಮಾಡಬೇಕು, ಇವ್ರಿಗೆ ಯಾವುದೋ ಒಂದು ಮಟ್ಟದ ನ್ಯಾಯ ಕೊಡಿಸ್ಬೇಕು ಅನ್ನೋ ಒಂದು ಥಾಟ್ ಬಂದಿದ್ದು ನನ್ನ ಸ್ನೇಹಿತನಿಗೋಸ್ಕರ. ಅದ್ರ ಜೊತೆ ನಾನು when I started interacting with these depositors, ಅದನ್ನ ಜಾಸ್ತಿ ಆಯ್ತಾ ಹೊರತು ನಮಗೆ ಯಾವತ್ತೂ ಕಮ್ಮಿ ಆಗಿಲ್ಲ. ಇನ್ನ ಈ ಥರ ದುಃಖದ ಕತೆಗಳು ಎಷ್ಟಿದೆ ಅನ್ನೋದನ್ನ ನಾವು ಹೇಳೋದಕ್ಕೆ ಸಾಧ್ಯ ಇಲ್ಲ. ಈ ಮಧ್ಯ ನಾವು ಭಾಳ ಸ್ಟ್ಯಾಗರ್ಡ್ ಆಗಿ ಆಮೇಲೆ ವೆಲ್ ಆರ್ಗನೈಸ್ಡ್ ಆಗಿ ನಾವು ಪ್ರೊಟೆಸ್ಟ್ಗಳು ಮಾಡ್ಕೊಂಡು ಬಂದ್ವಿ. ನಮ್ಮ ಹಕ್ಕನ್ನು ನಾವು ಕೇಳಿದ್ವಿ, ನಮ್ಮ ಮೇಲೆ ಕೇಸ್ಗಳು ಹಾಕಿದ್ರು, ನಮ್ಮ ಮೇಲೆ ನಮ್ಮನ್ನು ಅರೆಸ್ಟ್ ಮಾಡಿದ್ರು. ವಿಧಾನಸೌಧ ಮುಂದೆ ಹೋಗಿ ನಾವು ಗಲಾಟೆ ಮಾಡಿದ್ವಿ. ನಮ್ದು ಇದ್ದಿದ್ದ ಡಿಮ್ಯಾಂಡು ಒಂದೇನೆ, ಸಿ ಬಿ ಐ ತನಿಖೆ ಕೊಡ್ಬೇಕು ಇದನ್ನ, ಆಮೇಲೆ ಈ ಡೆಪಾಸಿಟರ್ಸ್ಗೆ ಯಾವ ರೀತಿ ರಿವೈವ್ ಮಾಡ್ತೀರಾ ಅನ್ನೋದನ್ನ ಹೇಳ್ಬೇಕು. ತೇಜಸ್ವಿ ಸೂರ್ಯ ಅವರು ಸಂಸದರು ಇದನ್ನ ಪೂರ್ತಿ ಜವಾಬ್ದಾರಿ ತಗೊಂಡ್ರು. ಅವ್ರಿಗೆ ಯಾರು ತಗೊಳ್ಳಿ ಅಂತ ಕೇಳಿದ್ರು ಏನೋ ಗೊತ್ತಿಲ್ಲ, ಬಟ್ ಎನಿವೆ ಇದು ಅವರ ಕ್ಷೇತ್ರಕ್ಕೆ ಬರುತ್ತೆ ಅಂತ ಹೇಳಿ ಅವರು ಇದನ್ನ ಪೂರ್ತಿ ಜವಾಬ್ದಾರಿ ತಗೊಂಡ್ರು. ನಾನ್ ಮಾಡ್ತೀನಿ, ನಾನೇ ಮಾಡ್ತೀನಿ, ನಾನೇ ಹೇಳ್ತೀನಿ ಅಂತೆಲ್ಲ ಹೋದ್ರು, ಮಾಡಿದ್ರು. ಒಂದು ನಮಗೆ ಅರ್ಥ ಆಗದೆ ಇದ್ದಿದ್ದು ವಿಷಯ ತೇಜಸ್ವಿ ಸೂರ್ಯ ಅವ್ರದ್ದು, ಯಾವತ್ತೂ ಅವರು ಇಲ್ಲಿ ಸ್ಟೇಟ್ ಗವರ್ಮೆಂಟ್ ಅಲ್ಲಿ ಇರುವಂತ ಅವ್ರದ್ದೇ ರಾಜ್ಯ ಸರ್ಕಾರದಲ್ಲಿ ಇರುವಂತ ಮುಖ್ಯಮಂತ್ರಿಗಳನ್ನಾಗ್ಲಿ ಅಥವಾ ಬೇರೆ ಬೇರೆ ಸೀನಿಯರ್ ಲೀಡರ್ಸ್ಗಳನ್ನಾಗ್ಲಿ ಅವ್ರು ಯಾರು ಗಮನಕ್ಕೆ ತಗೊಳ್ಳಿಲ್ಲ. ನಾನೇ ಮಾಡ್ತೀನಿ ಅಂತ ಹೋದ್ರು. Of course is an M P, so he has accessibility ಎಲ್ಲ ಇದೆ. ಆದರೆ ಒಬ್ಬ ಫಸ್ಟ್ ಟೈಮ್ ಎಂ ಪಿ ಹೋಗಿ ಡಿಮಾಂಡ್ ಮಾಡ್ಲಿಕ್ಕೂ ಅಥವಾ ಒಬ್ಬ ಮುಖ್ಯಮಂತ್ರಿಯಾಗಿ ನನ್ನ ರಾಜ್ಯದ ಜನಕ್ಕೆ ಇದು ತೊಂದರೆ ಆಗ್ತಾ ಇದೆ ಅಂತ ಹೇಳಿ ಅವರು ಫೈನಾನ್ಸ್ ಮಿನಿಸ್ಟರ್ ಡಿಮಾಂಡ್ ಮಾಡ್ಲಿಕ್ಕೂ ಭಾಳ ವ್ಯತ್ಯಾಸ ಇರುತ್ತೆ. ನನ್ನ ನಾನು ಹಿಂದೆನೂ ಇದನ್ನೇ ಹೇಳಿದ್ದೀನಿ, ತೇಜಸ್ವಿ ಸೂರ್ಯ ಅವರು ಮಾಡಬೇಕಾಗಿದ್ದ ಕೆಲಸ ಲೋಕಲ್ ಇಲ್ಲಿ ಏನಿದ್ರು ನಮ್ಮ ಮುಖ್ಯಮಂತ್ರಿಗಳನ್ನ ಮತ್ತೆ ಬೇರೆ ಬೇರೆ ಲೀಡರ್ಸ್ನ ಅವ್ರನ್ನೆಲ್ಲ ಒಟ್ಟಿಗೆ ಮಾಡಿಸ್ಕೊಂಡು ಇಲ್ಲಿ ನಡೆದಂಥ ಸಮಸ್ಯೆನ ಅವ್ರಿಗೆ ಅರ್ಥ ಮಾಡಿಸಿ ಫಸ್ಟ್. ಯಾಕಂದ್ರೆ ಸ್ಟೇಟ್ ಗೌರ್ಮೆಂಟು ನೀವು ಹಿಂದೆ ಇತಿಹಾಸ ಪೂರ್ತಿ ತೆಗೆದು ನೋಡ್ಬಿಡಿ, ಸ್ಟೇಟ್ ಗೌರ್ಮೆಂಟ್ ಎಲ್ಲೂ ಏನು ಮಾತಾಡಿಲ್ಲ ಇದ್ರ ಬಗ್ಗೆ. ನಾವು ಯಾವಾಗ ಗಲಾಟೆ ಶುರು ಮಾಡಿದ್ವಿ, ಮುಖ್ಯಮಂತ್ರಿಗಳಿಗೆ, ಪ್ರಧಾನಮಂತ್ರಿಗಳಿಗೆ, ವಿತ್ತ ಮಂತ್ರಿಗಳಿಗೆ ಇವರಿಗೆಲ್ಲ ಲೆಟರ್ಗಳು ಬರೆಯೋಕೆ ಶುರು ಮಾಡಿದ್ವಿ, ಪ್ರೆಷರ್ ಬಂತು, ಸ್ವಲ್ಪ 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 ಆ್ಯಕ್ಟ್ ಮಾಡಿದ್ರು. ಆವಾಗಿದ್ದಂಥ ಕೋಆಪರೇಷನ್ ಮಿನಿಸ್ಟ್ರು ಬೇರೆ ವಿಧಿ ಇಲ್ಲದೆ ಆಯಿತು ಇದನ್ನು ಸಿ ಬಿ ಐ ಕೊಡ್ತೀವಿ ಅಂತಂದ್ರು. ಈಗಲೂ ಕೂಡ ಮೊನ್ನೆನೂ ಕೂಡ ಸಿ ಬಿ ಐ ಕೊಟ್ಟ ಮೇಲೂ ಕೂಡ ತೇಜಸ್ವಿ ಸೂರ್ಯ ಆಗಲಿ, ರವಿ ಸುಬ್ರಹ್ಮಣ್ಯ ಆಗಲಿ, ಉದಯ ಗರುಡಾಚಾರ್ಯರಾಗಲಿ ಅದನ್ನು welcome ಮಾಡಿಲ್ಲ ಇದುವರೆಗೂ. ಅದ್ರದ್ದು welcome ಮಾಡದೇ ಇರೋದಲ್ಲದೆ ಒಂದು ಭಾಗ ಆದರೆ ಆ ಟೈಮ್ನಲ್ಲಿದ್ದಂಥ ಬೆಂಗಳೂರು ಕಮಿಷನರ್ ಯಾರಿದ್ರು ಈ ಸೈಡ್ ಇದನ್ನು ಸಿ ಬಿ ಐ ಕೊಡಬಾರ್ದು ಅಂತ ಹೇಳಿದ್ರು. ಅದೇನಕ್ಕೆ ನನಗೆ ಗೊತ್ತಿಲ್ಲ, ಅದನ್ನು ಡೀರೇಲ್ ಆಗುತ್ತೆ ಅದಾಗತ್ತೆ ಏನಕ್ಕೆ ನನಗೆ ಗೊತ್ತಿಲ್ಲ. ಇನ್ನೊಂದು ಸಂಗತಿ ಅಂತಂದರೆ ಆ ಕಮಿಷನರ್ ಸಾಹೇಬ್ರೇನೆ ಇದೇ ರಾಘವೇಂದ್ರ ಬ್ಯಾಂಕಿನ ವಿದ್ಯಾರಣ್ಯಪುರ ಘಟಕ ಕೂಡ ಅವ್ರು ಓಪನ್ ಮಾಡಿದ್ರು. ಹಿಸ್ಟ್ರಿ ತೆಗೆದು ನೋಡಿದ್ರೆ ತೇಜಸ್ವಿ ಸೂರ್ಯ ಅವ್ರಿಗೂ ಮತ್ತು ರವಿ ಸುಬ್ರಹ್ಮಣ್ಯ ಅವ್ರಿಗೂ ಈ ಬ್ಯಾಂಕಿನ ಆಡಳಿತ ಮಂಡಳಿಗೂ ಭಾಳ ಒಂದು ಕ್ಲೋಸ್ ರಿಲೇಷನ್ಶಿಪ್ ಇತ್ತು. ಇದ್ರ ಜೊತೆ ವಸಿಷ್ಠ ಸೊಸೈಟಿ, ವಸಿಷ್ಠ ಸೊಸೈಟಿಗೂ ಇವ್ರಿಗೂ ಅದೇ ಥರ ಒಂದು ಒಳ್ಳೆ ಸಂಬಂಧ ನಡ್ಕೊಂಡೇ ಬಂದಿದೆ. ವಸಿಷ್ಠ ಸೊಸೈಟಿ ಹಗರಣ ಬಂದಾಗೂ ಕೂಡ ರವಿ ಸುಬ್ರಹ್ಮಣ್ಯ ಅವರು ಅಲ್ಲಿ ಹೋಗಿ ಇಲ್ಲ ಇದು ರಾಘವೇಂದ್ರ ಬ್ಯಾಂಕ್ ಥರ ಆಗಲ್ಲ, ನಿಮ್ಗೆಲ್ಲ ನಿಮ್ ದುಡ್ಡು ಬರುತ್ತೆ ಅನ್ನೋ ಒಂದು ಆಶ್ವಾಸನೆ ಕೊಟ್ಟಿದ್ರು. ಅದು ಅದಕ್ಕೆ ತದ್ ವಿರುದ್ಧ ಆಯಿತು. ರಾಘವೇಂದ್ರ ಈ there is a difference between Souharda society and cooperative bank. Cooperative ಬ್ಯಾಂಕ್ನಲ್ಲಿ ಒಂದು ಮಟ್ಟದ ಕಂಟ್ರೋಲ್ ಇದೆ, ಒಂದು ಸ್ಟ್ರಿಂಗ್ ಇದೆ, ಯಾಕೆಂದರೆ ಅದು comes under R B I and finance ministry, union finance ministry. Whereas ಇಲ್ಲಿ ಸೌಹಾರ್ದನಲ್ಲಿ ಯಾವುದೇ ರೀತಿಯಾದ ಕಂಟ್ರೋಲ್ ಇಲ್ಲ. ಅದು ಏನು ಅವರು ಲೈಸೆನ್ಸಿಂಗ್ ತೊಗೊಳೋದು ಬಿಟ್ಟರೆ ಬೇರೆ ಯಾವ ರೀತಿಯಾದ ಸ್ಟ್ಯಾಚ್ಯುಟರಿ ಇದಾಗಲಿ ಏನು there is no, ಅವ್ರನ್ನ ಮಾನಿಟರ್ ಮಾಡೋಕ್ಕೆ ಒಂದು ರೊಬಸ್ಟ್ ಸಿಸ್ಟಮ್ ಇಲ್ಲ. Karnataka ದಲ್ಲಿ ಇವತ್ತು ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಕೋಟಿ ಸೌಹಾರ್ದ ಹಗರಣ ಇದೆ. ಅದರಲ್ಲಿ ಐದು ಸಾವಿರ ಕೋಟಿ ಬೆಂಗಳೂರದಿದೆ. ಅದರಲ್ಲಿ ಮೂರು ಸಾವಿರದ ಮೂರುವರೆ ಸಾವಿರ ಕೋಟಿ ಸುಮಾರು ಬಸವನಗುಡಿಯಲ್ಲಿರುವಂಥ ಸೌಹಾರ್ದಗಳದ್ದು ಕಾಂಟ್ರಿಬ್ಯೂಷನ್ ಇದೆ. One point eight crore depositors are affected ಒಟ್ಟು ಸೌಹಾರ್ದ ಸ್ಕ್ಯಾಮ್ಸಲ್ಲಿ. ಆರು ಕೋಟಿ ಜನದಲ್ಲಿ one point eight crore people are affected ಅಂತಂದರೆ ನಾನು ಅದಕ್ಕೆ ಯಾವಾಗಲೇ ಹೇಳಿದ್ದು almost one in one in every three they are victims of Souharda. ಇವತ್ತು ರಾಜ್ಯ ಸರ್ಕಾರ ಇದನ್ನು ಸಿ ಬಿ ಐ ಕೊಟ್ಟಿದೆ, ಅದನ್ನು ನಾವು ಸ್ವಾಗಸ್ ಸ್ವಾಗತಿಸ್ತೀವಿ. ಆದರೆ ಅದು ಅಷ್ಟಕ್ಕೆ ಮಾತ್ರ ಸಾಲದು, ಅಲ್ಲಿಗೆ ಮುಗೀಲಿಲ್ಲ ಅದು. ನಮ್ಮ ಡಿಮಾಂಡ್ ಇದ್ದಿದ್ದು ಟೈಮ್ ಬೌಂಡ್ ಇನ್ವೆಸ್ಟಿಗೇಷನ್ ಆಗಬೇಕು, ಮತ್ತು ತಪ್ಪು ಮಾಡ್ದಂಥವ್ರು ಸಿಕ್ಕಾಕೊಳ್ಬೇಕು. ಅದಕ್ಕೂ ಮುಖ್ಯವಾಗಿ ಈ ಡೆಪಾಸಿಟರ್ಸ್ಗೆ ಯಾವ ರೀತಿ ಇವರು ಪರಿಹಾರ ಕೊಡ್ತಾರೆ, ಅವ್ರ ದುಡ್ಡು ಹೆಂಗೆ ಬರುತ್ತೆ ಅನ್ನೋದನ್ನು ವರ್ಕೌಟ್ ಮಾಡಲೇಬೇಕು. ಇದರಲ್ಲಿ ಸ್ಟೇಟ್ ಗೌರ್ಮೆಂಟು ಇಂಟ್ರೆಸ್ಟ್ ತೊಗೊಳ್ಬೇಕು, ಸೆಂಟ್ರಲ್ ಗೌರ್ಮೆಂಟ್ ಅಂತೂ it is entirely their responsibility. ಹಿಂದೆ ಪಿ ಎನ್ ಬಿದು ಪ್ರಾಬ್ಲಮ್ ಆಯಿತು, ಎಸ್ ಬ್ಯಾಂಕ್ ಪ್ರಾಬ್ಲಮ್ ಆಯಿತು, ಲಕ್ಷ್ಮೀ ವಿಲಾಸ್ ಬ್ಯಾಂಕ್ ಪ್ರಾಬ್ಲಮ್ ಆಯಿತು, ಮತ್ತು ಪಿ ಎಮ್ ಸಿ ಬ್ಯಾಂಕ್ ಮಹಾರಾಷ್ಟ್ರದಲ್ಲಿ ಪ್ರಾಬ್ಲಮ್ ಆಯಿತು. All these problems were solved in a span of one week, ten days, one month. ಇದನ್ನ ಯಾಕೆ Tejasvi Surya failed to establish the importance of this bank? ನಮ್ಮ ಅಸೆಂಬ್ಲಿ ಎಲೆಕ್ಷನ್ ಟೈಮ್ನಲ್ಲಿ ನಾವು ಒಂದು ಸ್ವಲ್ಪ ಪ್ರೆಷರ್ ತಗೊಂಡ್ಬಂದ್ವಿ. ನಾನು ಮತ್ತೆ ಯು ಬಿ ವೆಂಕಟೇಶ್ ಅವರು ವಿಧಾನಸೌಧ ಮುಂದೆ ಕೂತ್ಕೊಂಡು ಇದನ್ನ ಸಿ ಬಿ ಐ ಕೊಡಬೇಕು ಅಂತ ಹೇಳಿ ಧರಣಿ ಕೂತ್ಕೊಂಡ್ವಿ. ಆ ಸಮಯದಲ್ಲಿ ಒಂದು ಸಭೆ ಕರೆದ್ರು ತೇಜಸ್ವಿ ಸೂರ್ಯ ಅವರು. ಆ ಸಭೆನಲ್ಲಿ ನಮ್ಮನ್ನೆಲ್ಲ ಬಹಳ ಹೊಗಳು ಬಿಟ್ರು, ಸಿಕ್ಕಾಪಟ್ಟೆ ಹೊಗಳು ಮಾತಾಡಿದ್ರು, ಇರ್ಲಿ. ಅದಾದ್ಮೇಲೆ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ರು, ನಾನು ಇದೆಲ್ಲ ಎಲೆಕ್ಷನ್ ಸಮಯ ಇರೋದ್ರಿಂದ ನಾನು ಏನು ಓಪನ್ ಆಗಿ ಹೇಳೋಕ್ಕಾಗಲ್ಲ, ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ ಇದೆ, ಆದರೆ ಎಲೆಕ್ಷನ್ ಮುಗಿದೋಗ್ಲಿ ಒಬ್ಬ ಇನ್ವೆಸ್ಟರ್ ರೆಡಿಯಾಗಿದ್ದಾರೆ, ಒಂದು ತಿಂಗಳಲ್ಲಿ ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಮಾಡಿಸ್ಬಿಡ್ತೀನಿ ನಿಮಗೆ, ಅವ್ರು ಯಾವ ಯಾವ ರೀತಿ ಬಂದು ಇನ್ವೆಸ್ಟ್ ಮಾಡ್ತಾರೆ, ನಿಮ್ಗೆ ಹೆಂಗೆ ಹೆಂಗೆ ದುಡ್ಡು ಕೊಡ್ತಾರೆ ಅಂತ ಹೇಳಿದ್ರು. ಏನು ಸುಳ್ಳು ಹೇಳ್ತಾನೆ, ಆ ವಯಸ್ಸಿಗೆ ಅಷ್ಟೊಂದು ಸುಳ್ಳು. ಎಲೆಕ್ಷನ್ ಮುಗಿದು ಆರು ತಿಂಗಳಾಯಿತು, ಹಾಂ ಒಂದು ತಿಂಗಳಲ್ಲಿ ಹೇಳ್ತೀನಿ ಅಂತ ಹೇಳಿದ್ದು ಈಗ ಆರು ತಿಂಗಳಾದ್ರೂ ಪತ್ತೇನೇ ಇಲ್ಲ. ನಾನು ಒಂದು ಸಲ ಮನೆ ಅವ್ರ ಮನೆ ಮುಂದೆ ಹೋಗಿ ಗಲಾಟೆ ಮಾಡಿದೆ, ಸಿ ಬಿ ಐ ಕೊಡ್ರಿ ಅಂತಂದ್ರೆ ನಂಗೆ ಟೈಮ್ ಇಲ್ಲ, ನಾನು ಹೋಗ್ಬೇಕು ಅಂತಂದ್ರು. ಹಿಂಗೆ ಯಾವ ಫಸ್ಟು ಸಿ ಬಿ ಐ ಕೊಡ್ತೀರಾ ಇಲ್ವೋ ಅಂತ ಕೇಳಿದೆ ತೇಜಸ್ವಿ ಸೂರ್ಯ ಅವ್ರನ್ನ. ಏನ್ನ ಅಂತಂದ್ರು. ಅಲ್ಲ ಸ್ವಾಮಿ, ಬೆಳಗ್ಗೆಯಿಂದ ರಾತ್ರಿವರೆಗೂ ರಾಮಾಯಣದ ಕತೆ ಕೇಳ್ಬಿಟ್ಟು ಇವಾಗ ರಾಮ ಯಾರು, ಸೀತೆ ಯಾರು, ಲಕ್ಷ್ಮಣ ಯಾರು ಅಂತ ಕೇಳಿದ್ರೆ ಹೆಂಗೆ? C B I Raghavendra bank ಇಶ್ಯೂನ್ C B I ಕೊಡ್ತೀರೋ ಇಲ್ವೋ ಅಂತ ಕೇಳಿದೆ. ಅವರು ಅದಕ್ಕೆ ಹಾರಿಕೆ ಉತ್ತರ ಕೊಟ್ಟು ಹೋದ್ರು. ಹಾಗೆ but this question Tejasvi Surya ಅವ್ರು ಎಲ್ಲಿ ಸಿಕ್ಕಿದ್ರು ನಾನು ಅವ್ರನ್ನ ಕೇಳೇ ಕೇಳ್ತೀನಿ. ಅವತ್ತು ಸುಳ್ಳು ಹೇಳಿದ್ದಕ್ಕೆ ಇವತ್ತು ಇಲ್ಲ ಅಪಾಲಜೈಸ್ ಮಾಡಿ, ಇಲ್ಲ ಆ ಕೆಲಸ ಮಾಡಿ ಅನ್ನೋದು ಕೇಳೇ ಕೇಳ್ತೀನಿ. But today as of now the situation is C B ಐಗೆ Karnataka ಸರ್ಕಾರ ಕೊಟ್ಟಿದೆ, ಅದು ಹ್ಯಾಂಡ್ ಓವರ್ ಆಗಿಲ್ಲ ಇನ್ನು. It's a process of one week or ten days. Hand over ಆದ ತಕ್ಷಣ ಅಲ್ಲಿರೋ ಅಧಿಕಾರಿಗಳನ್ನು ನಾವು ಭೇಟಿ ಮಾಡಿ, ನಮ್ಮ ಹತ್ರನೂ ಸಾಕಷ್ಟು ಡಾಕ್ಯುಮೆಂಟ್ಸ್ ಇದೆ ಟು ಎಸ್ಟಾಬ್ಲಿಷ್ ಸರ್ಟನ್ ಥಿಂಗ್ಸ್, ಅದನ್ನು ಅವ್ರಿಗೆ ಕೊಡ್ತೀವಿ. ಆ್ಯಂಡ್ ನಮ್ಮ ಪ್ರೆಷರು ಸ್ಟೇಟ್ ಗೌರ್ಮೆಂಟ್ಗೆ ಡೆಪಾಸಿಟರ್ಸ್ ಇಂಟ್ರೆಸ್ಟ್ನ ಯಾವ ರೀತಿ ಪ್ರೊಟೆಕ್ಟ್ ಮಾಡೋ ಅನ್ನೋದು ನಮ್ಮ ಪ್ರೆಷರ್ ಸ್ಟೇಟ್ ಗೌರ್ಮೆಂಟ್ಗೆ ಇದ್ದೇ ಇರುತ್ತೆ. ನಮಸ್ಕಾರ.